Welcome to Aradhya Healing Center. ಇವತ್ತು ಗುರುಪೂರ್ಣಿಮೆ, ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಮೊದಲಿಗೆ ನಾನು ಗುರುಗಳನ್ನ ವಂದಿಸಿರುತ್ತಾ ನಾನು ಇವತ್ತು ಸಿಂಪಲ್ ಆಗಿ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ತುಂಬಾ ಜನ ಮಂಡಿ ನೋವಿನಿಂದ ಬಳಲ್ತಾ ಇದ್ದಾರೆ. ನಮ್ಮ ಕ್ಲಿನಿಕ್ಕಿಗೆ ಬರೋದ್ರಲ್ಲಿ 50% ಜನಕ್ಕೆ ಎಲ್ರಿಗೂ ಮಂಡಿ ನೋವು, ಮಂಡಿ ಫೋಲ್ಡ್ ಮಾಡೋಕ್ಕಾಗಲ್ಲ, ಮಂಡಿ ಮಡ್ಚಕ್ಕಾಗಲ್ಲ, ತುಂಬಾ ಮಂಡಿಯಲ್ಲಿ ಕಟ್ ಕಟ್ ಅಂತ ಸೌಂಡ್ ಬರುತ್ತೆ ಅಂತ ಹೇಳ್ತಿರ್ತಾರೆ. ಅವ್ರಿಗೆಲ್ರಿಗೂ ಒಂದು ಸಿಂಪಲ್ ಆಗಿ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಒಂದು ರೆಡ್ ಕಲರು, ಒಂದು ಯೆಲ್ಲೋ ಕಲರ್ ಮಾತ್ರ ಒಂದು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ. ಈ ರೆಡ್ ಕಲರ್ ಏನಾಗುತ್ತೆ ಅಂದ್ರೆ, ಇಲ್ಲಿ ಲೆಫ್ಟ್ ಹ್ಯಾಂಡ್ ಮಿಡ್ಲ್ ಫಿಂಗರ್ ಮತ್ತೆ ಉಂಗುರದ ಬೆರಳಿಗೆ ಈ ರೀತಿ ರೆಡ್ ಕಲರ್ ಸರ್ಕಲ್ ಹಾಕಬೇಕು. ಡೈಲಿ 4 ಅವರ್ಸ್ ಹಾಕೊಳ್ಬೇಕು. ಜೊತೆಗೆ ಈ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಈ ಬೋನ್ಸ್ ರಿಫ್ಲೆಕ್ಸ್ ಇದು. ಈ ಬೋನ್ಸ್ ರಿಫ್ಲೆಕ್ಸ್ಗೆ ಯೆಲ್ಲೋ ಕಲರ್ ಹಾಕಬೇಕು ಎರಡು ಕೈಗೆ. ಇದು ನಮ್ದು ಬಲಮಂಡಿ ಮತ್ತು ಇದು ಎಡಮಂಡಿ. ಈ ಮಂಡಿ ನೋವು ಬಂದಾಗ ನಾವು ಇಲ್ಲಿ ರೆಡ್ ಕಲರ್ ಹಾಕೊಳ್ಬೇಕು, ಜೊತೆಗೆ ಯೆಲ್ಲೋ ಕಲರ್ ಹಾಕೊಳ್ಬೇಕು. ಹಾಗೆ ಜೊತೆಗೆ ನೈಟ್ ಮಲ್ಕೊಳ್ಳುವಾಗ ಒಂದು ಮೆಂತೆ ಸ್ಟ್ರಿಪ್ ಹಾಕೊಳ್ಬೇಕು. ಇಲ್ಲಿ ಮೆಂತೆ ಸ್ಟ್ರಿಪ್ ಹಾಕೊಂಡಾಗ ನಿಮ್ಮ ಮಂಡಿಗೆ ಸ್ಟ್ರೆಂತ್ ಬರುತ್ತೆ, ಮಂಡಿ ನೋವು ಕಂಪ್ಲೀಟ್ ಆಗಿ ವಾಸಿ ಮಾಡುತ್ತೆ. ಎಷ್ಟು ದಿನ ಮಾಡಬೇಕು ಅಂದ್ರೆ 1 ಮಂತ್ ಮಾಡಿದ್ರೆ ಸಾಕು. ಡೈಲಿ ಈ ಕಲರ್ಸ್ನ 4 ಅವರ್ಸ್ ಅಪ್ಲೈ ಮಾಡಬೇಕು. 4 ಅವರ್ಸ್ ಅಪ್ಲೈ ಮಾಡಿ ಕಂಪ್ಲೀಟಾಗಿ ವಾಶ್ ಮಾಡಿದ್ರೆ ಸಾಕು, ಮಂಡಿನೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ. Thank you.